Big ಬಾಸ್ನ್ಯಾಗ ಫೈನಲ್ಗೆ ಹೋಗಕ್ಕೆ ಒಂದು ಆಟ ಇಟ್ಟಿದ್ರು. ಅದ್ರಾಗ ನಾಲ್ಕು ಮಂದಿ, ನಾಲ್ಕು ಮಂದ್ಯಾಗ ಯಾರು ದೌಡ್ ಮ್ಯಾಗ ಹತ್ತಿ ಒಂದು ಧ್ವಜ ಇರ್ತೈತಿ, ಅದನ್ನ ಕಡ್ಮೆ ಟೈಮ್ನ್ಯಾಗ ಇಡ್ತಾರೋ ಅವರ ವಿನ್ನರ್. ಅಂದ್ರೇನು ಮುಂದೆ ಫೈನಲ್ಗೆ ಹೋಗೋದು. ಈ ಥರ ಹನುಮಂತ ಈ ಕಪಿ ಹಾರಿದಂಗೆ ಹಾರಿ ಹೋಗಿ ಮ್ಯಾಗ ಧ್ವಜ ಇಟ್ಬಿಟ್ಟನ. ಜೈ ಹನುಮಂತ ಆಗಿಬಿಟ್ಟನ. ನಮಗೆಲ್ಲ ಖುಷಿ ಅನಿಸೈತಿ. ಮುಂಚೆಮ್ಮೆ ನಿನಗೆ ಹೇಳಿದ್ದೆ, ಶಿವಶರಣರ ನಾಲ್ಕು ಮಂದಿ ಶಿವಶರಣರ ಆಶೀರ್ವಾದ ಐತಿ ಅಂತ ಹೇಳಿದ್ದೆ. ಅವ್ರ ಆಶೀರ್ವಾದ ಐತಿ ನಿಮಗೆ. ಶಿಶುನಾಳ ಸರಿಪಜ್ಜ, ಚೌಡದಾಂಪುರದ ಅಂಬಿಗರ ಚೌಡಯ್ಯ, ಆಗಿನಲ್ಲಿ ಕನಕದಾಸ, ಸರ್ವಜ್ಞ, ಇವರೆಲ್ಲರೂ ನಾಲ್ಕು ಮಂದಿ ಆಶೀರ್ವಾದ ಐತಿ. ನೀನು ಫೈನಲ್ನಿಗೂ ಆರ್ಸಿ ಬರ್ತೀಯ ಅಂತ ನನ್ನ ವಿಶ್ವಾಸ ಐತಿ. ಎಲ್ಲ ಕರ್ನಾಟಕದ ಜನರಿಗೂ ನಂಬಿಕೆ ಐತಿ. ಈ ಫೈನಲ್ನಿಗೂ ಆರ್ಸಿ ಬಾ, ಎಲ್ಲರ ಕುಟ್ಟಾಗೂ ಹೊಂದ್ಕೊಂಡು ಚೆನ್ನಾಗಿ ಹೊಂದ್ಕೊಂಡು ಇನ್ನೂ ಒಂದು ಎರಡು ವಾರನ ಐತಿ, ಅದ್ರಾಗ ಗೆದ್ದು ಬಾ ಹನುಮಂತ. ನಿನಗೆ ಒಳ್ಳೆಯದಾಗಲಿ, ಶರಣರ ಆಶೀರ್ವಾದ ಇರಲಿ, ಎಲ್ಲ ಹಿರಿಗುರಿಯರ ಆಶೀರ್ವಾದ ಇರಲಿ ಅಂತಂದು ಹೇಳಿ, ನಿಮ್ಮ ತಂದೆ ತಾಯಿನ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಈ ನಾಲ್ಕು ಮಾತು ಮುಗಿಸ್ತೇನೆ.